ಆ ನಮಸ್ಕಾರ ಸ್ನೇಹಿತರೆ, ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ನಿಮ್ಮ ಒಂದು ಕೋರಿಕೆ ಮೇರೆಗೆ ನಾನು ಇವತ್ತು ಜಿ ಕೆ ಓರಿಯೆಂಟೆಡ್ ಆಗಿ ಅರ್ಥಶಾಸ್ತ್ರದಲ್ಲಿ ಸಂಖ್ಯಾಶಾಸ್ತ್ರ ಇದಕ್ಕೆ ಸಂಬಂಧಪಟ್ಟಂತ ಒಂದು ಐದಾರು ಪ್ರಶ್ನೆಗಳನ್ನು ಚರ್ಚೆ ಮಾಡ್ತಾ ಇದ್ದೀನಿ. ಕೇವಲ ಇದು ನಿಮಗೆ ಸರಿ ಅಂತ ಅನಿಸಿದ್ರೆ ಮತ್ತೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಾನು ಹಾಗೆ ನಿಮಗೆ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳನ್ನು ಕೊಡ್ತಾ ಹೋಗ್ತೀನಿ. ಇದು ಫಸ್ಟ್ ಇಯರ್ಗೆ ಸಂಬಂಧಪಟ್ಟಂತೆ ಇರ್ಬೋದು, ಸೆಕೆಂಡ್ ಇಯರ್ಗೆ ಇರ್ಬೋದು. ದಯವಿಟ್ಟು ಅದನ್ನು ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ನೀವು ತಿಳಿಸ್ಬೇಕು. ಸೊ ನೋಡಿ ಸ್ನೇಹಿತರೆ, ಮೊದಲನೇದಾಗಿ ಇಲ್ಲಿ ಏನು ತಗೊಂಡಿದ್ದೀನಿ ಅಂತಂದ್ರೆ ಒಂದು ಜಿ ಕೆ ಓರಿಯೆಂಟೆಡ್ ಆಗಿರುವಂಥ ಕೆಲವು ಕ್ವಶನ್ಸ್ ಅಂತ ಹೇಗೆ ಬರ್ಬೋದು ಅನ್ನೋದಕ್ಕೆ ನಾನು ಚಾಪ್ಟರ್ ನಂಬರ್ ಒನ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಒಂದನೇ ಅಧ್ಯಾಯ. ಇದು ನಿಮ್ಗೆ ಏನಾಗುತ್ತೆ, ಇತ್ತೀಚೆಗೆ ಮಿಡ್ ಟರ್ಮ್ ಎಕ್ಸಾಮ್ಸ್ಗಳು ಸ್ಟಾರ್ಟ್ ಆಗುತ್ತೆ, ಹೌದಾ? ಮಂತ್ಲಿ ಎಕ್ಸಾಮ್ಸ್ಗಳು ಬರುತ್ತೆ, ಅದರಲ್ಲಿ ಈ ಪ್ರಶ್ನೆಗಳು ಸರ್ವೇ ಸಾಮಾನ್ಯವಾಗಿ ಕೇಳಲಾಗುತ್ತೆ. ಹಾಗಾಗಿ ಅದು ಮುಂದಿನ ಒಂದು ಆನ್ಯುವಲ್ ಎಕ್ಸಾಮ್ಗೆ ಕೂಡ ನಮ್ಗೆ ಹೆಲ್ಪ್ ಆಗುತ್ತೆ. ಹಾಗಾಗಿ ನನ್ನ economics YouTube channels Economics Ravi seventeen seventy six. So ದಯವಿಟ್ಟು ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ರಿ SUBSCRIBE ಮಾಡ್ಕೊಳ್ಳಿ, ವಾಚ್ ಮಾಡಿ, ಕಮೆಂಟ್ ಮಾಡಿ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಅದ್ರೊಳಗ ಏನಾಗಿದೆ ಅಂದ್ರೆ ನಂದು ಟೆಲಿಗ್ರಾಮ್ ಗ್ರೂಪ್ ಇದೆ, ಮತ್ತು ಅದ್ರ ಜೊತೆಗೆ ಕರ್ನಾಟಕ ವಿದ್ಯಾರ್ಥಿ ಬಳಗ ಅಂತಿದೆ ವಾಟ್ಸಪ್ ಗ್ರೂಪ್, ಅಲ್ಲೂ ಕೂಡ ನೀವು ಜಾಯಿನ್ ಆಗ್ಬೋದು. ಸೊ ಇವು ಮೂರರಿಂದನೂ ಕೂಡ ನಿಮ್ಗೆ ಒಂದಿಲ್ಲ ಒಂದ್ ರೀತಿಯಾದಂಥ ನಿಮ್ಗೆ ಹೆಲ್ಪ್ ಆಗುತ್ತೆ. ನೋಡ್ರಿ, ಒಂದು ಅಂಕದ ಪ್ರಶ್ನೆಗಳು, ಮಾದರಿ ಪ್ರಶ್ನೆಗಳು ರಿವೈಸ್ ಕ್ವಶನ್ ಬ್ಯಾಂಕ್ನಿಂದ ತಗೊಂಡಿರುವಂಥದ್ದು. ಈಗ ನೋಡ್ರಿ, ಮೊದಲೇ ಪ್ರಶ್ನೆ ಹೇಗಿದೆ, ಹೌದಾ? ನೀವು ಉದ್ಯೋಗದಲ್ಲಿದ್ದು ಸಂಭಾವನೆಗಾಗಿ ಕೆಲಸ ಮಾಡುತ್ತಿದ್ದರೆ ನಿಮ್ಮನ್ನು ಹೀಗೆನ್ನುವರು. ಹಾಗಾದ್ರೆ ನಿರುದ್ಯೋಗಿ ಅಂತಾರ, ನಾಯಕ ಅಂತಾರ, ಉದ್ಯೋಗಿ ಅಂತಾರ, ಅಥವಾ ಧರ್ಮದರ್ಶಿ ಅಂತಾರ? ಹಾಗಾದ್ರೆ ನಿಮ್ಮ ಆನ್ಸರ್ ಹಾ ಏನು ಅಂತಂದ್ರೆ ಸಿ ಆಪ್ಷನ್ಸು ಸರಿಯಾಗುತ್ತೆ. ನೋಡೋಣ, ಇಲ್ಲಿ ನೋಡಿ, ಅದೇ ಆನ್ಸರ್ ಇದೆ, ಸರಿನಾ? ಉದ್ಯೋಗಿ. ಯಾಕಂದ್ರೆ ನೀವು ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ರಿ, ಅದಕ್ಕೆ ನೀವು ಸ್ಯಾಲ್ರಿ ತಗೊಳ್ತಾ ಇದ್ರಿ, ಸಂಭಾವನೆ ಅಂದ್ರೆ ಸ್ಯಾಲ್ರಿ, ಹೌದಾ? ಹಾಗಾಗಿ ನೆಕ್ಸ್ಟ್ ನೋಡ್ರಿ, ಕೊರತೆಯು ಇದರ ಮೂಲ ಕಾರಣವಾಗಿದೆ. ಇದು ಎದಕ್ಕೆ ಸಂಬಂಧಪಟ್ಟಂತೆ ಇದೆ? ಇನ್ನ ಎಲ್ಲ ಆರ್ಥಿಕ ಸಮಸ್ಯೆಗಳಿಗೋ, ಸಾಮಾಜಿಕ ಸಮಸ್ಯೆಗಳಿಗೋ, ಅಥವಾ ರಾಜಕೀಯ ಸಮಸ್ಯೆಗಳಿಗೋ, ಎಲ್ಲಾ ರೀತಿಯ ಸಮಸ್ಯೆಗಳಿಗೆ. ಇಲ್ಲಿ ಸ್ವಲ್ಪ ಜನ ಏನ್ ಮಾಡ್ತಾರೆ, ಡಿ ಆಪ್ಷನ್ ಹಾಕ್ತಾರೆ, ಯಾಕಂದ್ರೆ ಎಲ್ಲಾ ರೀತಿಯ ಸಮಸ್ಯೆಗಳಿಗೆ ಮೂಲ ಕಾರಣ ಆಗಿರ್ಬೋದು ಅಂತ. ಇಲ್ಲ ಸ್ನೇಹಿತರೆ, ಇಲ್ಲಿ ಏನಾಗುತ್ತೆ ಅಂದ್ರೆ ಆ ಎಲ್ಲಾ ಆರ್ಥಿಕ ಸಮಸ್ಯೆಗಳಿಗೆ ಮೂಲ ಕಾರಣ ಯಾವುದು? ಕೊರತೆ. ಒಂದ್ ವೇಳೆ ಕೊರತೆ ಇರ್ಲಿಲ್ಲ ಅಂದ್ರೆ ನಾವು ಅರ್ಥಶಾಸ್ತ್ರ ಓದುವಂತ ಅವಶ್ಯಕತೆ ಇರ್ತಿರ್ಲಿಲ್ಲ. ಹಾಗಾಗಿ ಆಪ್ಷನ್ ಏನಿದೆ ನೋಡ್ರಿ, ಎಲ್ಲಾ ಆರ್ಥಿಕ ಸಮಸ್ಯೆಗಳಿಗೆ ಮೂಲ ಕಾರಣ ಅಂತೇಳಿ ಹೇಳ್ತೀವಿ. ನೆಕ್ಸ್ಟ್, ರೈಲು ನಿಲ್ದಾಣ, ಬಸ್ ನಿಲ್ದಾಣ, ಸಿನಿಮಾ ಮಂದಿರಗಳಲ್ಲಿನ ಉದ್ದದ ಸರತಿಯ ಸಾಲು ಇದರ ಕುರುಹುಗಳಾಗಿ. ಇದರ ಕುರುಹು ಅಂತಂದ್ರೆ ಒಂದು ಚಿಹ್ನೆ ಯಾವ್ದ್ರದಿಂದ ಆಗಿದೆ ಅಂತ, ಏನು ಪ್ರಚಾರದಿಂದನ ಅಥವಾ ಕೊರತೆಯಿಂದನ, ಅಪರಿಮಿತದಿಂದನ ಅಥವಾ ಪ್ರಮಾಣ. ಇಲ್ಲಿ ಸ್ವಲ್ಪ ಜನ ಏನ್ ಮಾಡ್ತಾ ಇದ್ದಾರೆ, ಸಿ ಆಪ್ಷನ್ ಅನ್ನ ಇದು ಮಾಡ್ತಾರೆ. ಯಾಕಂದ್ರೆ ಸಂಪನ್ಮೂಲಗಳು ಮಿತಿಯಲ್ಲಿದ್ದೇವೆ, ಮಾನವನ ಬಯಕೆಗಳು ಅಪರಿಮಿತ ಅದಾವ, ಹಾಗಾಗಿ ಅಪರಿಮಿತ ಆಗ್ಬೋದು ದೃಷ್ಟಿಯಿಂದ ಹಾಕ್ತಾರೆ. ಇಲ್ಲ, ಅಲ್ಲಿ ಏನಾಗುತ್ತೆ ಅಂದ್ರೆ ಕೊರತೆಯ ಮೂಲ ಕಾರಣ. ಎದ್ರದ್ದು ಒಂದು ಇದು ಚಿಹ್ನೆ ಇದೆ ಅಂತಂದ್ರೆ, ಕುರುಹು ಇದೆ ಅಂತಂದ್ರೆ ಕೊರತೆ ಮೂಲ ಕಾರಣ ಆಗಿದೆ ಸ್ನೇಹಿತರೆ, ಸರಿನಾ? ಎಸ್. ಸೊ ನನ್ನ YouTube channels Economics Ravi seventeen seventy six. So ಅದಕ್ಕೋಸ್ಕರ ನಿಮ್ಗೆ ಹೇಳ್ತಾ ಇದ್ದೀನಿ ಮತ್ತೆ. ಸೊ ದಯವಿಟ್ಟು ವಾಚ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ. ಲೈಕ್ ಆಯಿತು ಅಂತಂದ್ರೆ ಕಮೆಂಟ್ ಬಾಕ್ಸ್ ನಲ್ಲಿ ಒಂದು ಸೊ ನೀವು ಏನ್ ಮಾಡ್ರಿ, ನನಗೆ ಕಮೆಂಟ್ ಆಗಿ ತಿಳಿಸಿ ಸ್ನೇಹಿತರೆ. ತಪ್ಪದೆ ವಿಡಿಯೋಗಳನ್ನ ಆಲಿಸ್ತಾ ಬನ್ನಿ. ಪ್ರಶ್ನೆ ಸಂಖ್ಯೆ ನಾಲ್ಕು ನೋಡಿ ಸ್ನೇಹಿತರೆ, ಸಂಪನ್ಮೂಲಗಳ ಪರ್ಯಾಯ ಬಳಕೆ ಈ ಸಮಸ್ಯೆಯ ಉದ್ಭವಕ್ಕೆ ಮೂಲ ಕಾರಣವಾಗುತ್ತದೆ. ಅದು ಆಪ್ಷನ್ ಎ ಇದೆ, ಹಕ್ಕು, ಆಯ್ಕೆ, ಬೆಲೆ ಮತ್ತು ಅವಕಾಶ. ಇಲ್ಲಿ ಹಕ್ಕು ಆಗ್ಬೋದು ಅಂತ ಕೆಲವರು ಊಹೆ ಮಾಡ್ತಾರೆ, ಇಲ್ಲ, ಬಿ ಆಪ್ಷನ್ಸು ಸರಿ ಹೊಂದುತ್ತೆ, ಆಯ್ಕೆ ಸಮಸ್ಯೆ ಉಂಟಾಗುತ್ತೆ. ಪ್ರಶ್ನೆ ಸಂಖ್ಯೆ ಐದು, ದೈನಂದಿನ ಜೀವನ ವ್ಯವಹಾರಗಳಲ್ಲಿ ಮಾನವನ ಅಧ್ಯಯನ ಸುತ್ತ ಈ ವಿಷಯ ಸುತ್ತುತ್ತದೆ. ಹಾಗಾದ್ರೆ ಇದು ಇತಿಹಾಸನ, ಅರ್ಥಶಾಸ್ತ್ರನ, ರಾಜ್ಯಶಾಸ್ತ್ರ ಅಥವಾ ಸಮಾಜಶಾಸ್ತ್ರ? ಹಾಗಾದ್ರೆ ನಿಮ್ಗೆ ಆಪ್ಷನ್ ಗೊತ್ತಾಯ್ತು, ಬಿ ಆಪ್ಷನ್ಸು ಅರ್ಥಶಾಸ್ತ್ರ. ನೋಡಿ ಸ್ನೇಹಿತರೆ, ಹೌದಾ? ಬಿ ಆಪ್ಷನ್ಸು ಅರ್ಥಶಾಸ್ತ್ರ ಅನ್ನುವಂಥದ್ದು. ಸೊ ದೈನಂದಿನ ಜೀವನ ವ್ಯವಹಾರಗಳ ಎಲ್ಲ ಎದರ ಸುತ್ತ ಸುತ್ತುತ್ತೆ ಅಂದ್ರೆ ನಮ್ಮ ಅರ್ಥಶಾಸ್ತ್ರ ಸುತ್ತ ಸುತ್ತುತ್ತೆ ಅನ್ನುವಂಥ ಒಂದು, ಹೌದಾ? ಇಷ್ಟು ಇವತ್ತಿನ ಒಂದು ವಿಡಿಯೋನಲ್ಲಿ ನಾವು ಕೊಡ್ಬೇಕಂತ ಅನ್ಕೊಂಡಿದ್ದೆ. ಅದನ್ನ ನೀವು ಇದು ನಿಮ್ಗೆ ಸರಿ ಅನಿಸಿದ್ರೆ ನನಗೆ ಮುಂದುವರ್ಸ್ಲಕ್ಕೆ ಸೊ ನನಗೆ ಏನ್ ಮಾಡ್ರಿ, ನೀವು ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ, ನೀವು ಮಾಡ್ತಾ ಇರೋದಂತ ಕೆಲಸ ಕರೆಕ್ಟ್ ಇದೆ ಸರ್, ದಯವಿಟ್ಟು ಮುಂದುವರಿಯಿರಿ ಅಂತೇಳಿ ನೀವು ಪಾಸಿಟಿವ್ ಆಗಿ ನನಗೆ ರೆಸ್ಪಾನ್ಸ್ ಮಾಡಿದ್ರೆ ಸೊ ನಾನು ಏನ್ ಮಾಡ್ಬೋದು, ಮತ್ತೆ ನಿಮ್ಮ ಮುಂದಿನ ದಿನದಲ್ಲಿ ನಿಮಗೆ ಬೇಕಾಗಿರುವಂಥ ವಿಡಿಯೋಗಳನ್ನ ಮಾಡ್ತಾ ಬರ್ಬೋದು. ನೀವು ಯಾವುದೇ ಒಂದು ಟಾಪಿಕ್ ಬಗ್ಗೆ ಫಸ್ಟ್ ಇಯರ್ ಇರಲಿ, ಸೆಕೆಂಡ್ ಇಯರ್ ಇರಲಿ, ಎಕನಾಮಿಕ್ಸ್ ರಿಲೇಟೆಡ್ ಇರುವಂಥ ಯಾವುದೇ ಕಂಟೆಂಟನ್ನು ನೀವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ತಾರಂದ್ರೆ ನಾನು ಅದರ ಅದ್ರ ಬಗ್ಗೆ ವಿಡಿಯೋ ಮಾಡ್ತೇನೆ ಸ್ನೇಹಿತರೆ. ಯಾಕಂದ್ರೆ ನಿಮಗೋಸ್ಕರ ನಾನು ಏನು ಮಾಡ್ತಾ ಇದ್ದೀನಿ, ವರ್ಕ್ ಮಾಡ್ತಾ ಇದ್ದೀನಿ. ಹಾಗಾಗಿ ನಿಮ್ಮ ಒಂದು ನಿರೀಕ್ಷೆ ಏನಿದೆ, ನಿಮ್ಮ ಒಂದು ಡಿಮ್ಯಾಂಡ್ ಏನಿದೆ, ಆ ಡಿಮ್ಯಾಂಡನ್ನು ಗೊತ್ತಾದ್ರೆ ಮಾತ್ರ ನಾನು ಇಲ್ಲಿ ಕೊಡಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಸೊ ಅದಕ್ಕೆ ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ರಿ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಮತ್ತು ಯೂಟ್ಯೂಬನ್ನು ಸಕ್ಸಸ್ ಮಾಡಕ್ಕೆ ನೀವು ಏನು ನಂದು ಎರಡು ಸಾವಿರದ ಒಂದು ಮುನ್ನೂರು ತೊಂಬತ್ತು ಸಬ್ಸ್ಕ್ರೈಬರ್ ಆಗಿರಿ. ಸೊ ಅವ್ರಿಗೂ ಎಲ್ಲರಿಗೂ ಕೂಡ ನಾನು ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. Thank you everyone, love you all, bye.